ಕಳೆದ ಏಳು ವರ್ಷಗಳ ಹಿಂದೆ ಕೋವಿಡ್ ಸಮಯದಲ್ಲಿ ನಿಂತು ಹೋಗಿದ್ದ ಸರ್ಕಾರಿ ಬಸ್ ಇಂದು ಅದೇ ಮಾರ್ಗವಾಗಿ ಬಂದಿದೆ. ಮಡಿಕೇರಿಯಿಂದ ಬೆಳಗ್ಗೆ ಏಳು ಗಂಟೆಗೆ ಹೊರಟು ನಾಪೋಕ್ಲು, ಎಡಪಾಲ, ಕೆದಮಳ್ಳೂರು, ವಿರಾಜಪೇಟೆ, ಮೈಸೂರಿಗೆ ತೆರಳಿ ಅದೇ ಮಾರ್ಗವಾಗಿ ಮರಳುತ್ತಿತ್ತು. ಕೋವಿಡ್ ಸಮಯದಲ್ಲಿ ಬಸ್ ಸಂಚಾರ ಸ್ಥಗಿತಗೊಂಡಿತ್ತು. ನಂತರ ಸಂಬಂಧಿಸಿದ ಇಲಾಖೆಗೆ ಅನೇಕ ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಇದರಿಂದ ಶಾಲಾ ಕಾಲೇಜು, ನಗರ ಪ್ರದೇಶಕ್ಕೆ ಕೆಲಸಕ್ಕೆ ಹೋಗುವವರಿಗೆ ಬಹಳ ತೊಂದರೆಯಾಗುತ್ತಿತ್ತು. ಕೆದಮಳ್ಳೂರಿನ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಈ ಬಸ್ ಸಂಚಾರದ ಬಗ್ಗೆ ಶಾಸಕ ಪೊನ್ನಣ್ಣ ಅವರ ಗಮನಕ್ಕೆ ತಂದಿದ್ದು, ತಕ್ಷಣ ಸ್ಪಂದಿಸಿದ ಪೊನ್ನಣ್ಣ ಮಡಿಕೇರಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ವ್ಯವಸ್ಥಾಪಕ ಅವರೇ ಲಿಂಗಯ್ಯ, ಡಿಪೋ ವ್ಯವಸ್ಥಾಪಕರಾದ ಶಾಂತಕುಮಾರ್ ಹಾಗೂ ಅಧಿಕಾರಿಗಳಾದ ಎಂ ಮೆಹಬೂಬ್ ಅಲಿ ಅವರ ಜೊತೆ ಚರ್ಚಿಸಿ ಬಸ್ ಸಂಚಾರವನ್ನ ಪುನರಾರಂಭಿಸುವಂತೆ ತಿಳಿಸಿದರು. ಆದುದರಿಂದ ಅನೇಕ ವರ್ಷದ ಸಾರ್ವಜನಿಕರ ಬೇಡಿಕೆ ಇಂದು ಈಡೇರಿದೆ. ಇದಕ್ಕೆ ಸಹಕರಿಸಿದ ಶಾಸಕರಿಗೆ ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಶಾಂತ್ ಅಭಿನಂದನೆ ಸಲ್ಲಿಸಿದರು.
ಏದು ಕಾಲಕ್ಕೂ ಬಸ್ ನಿಪ್ಪ ಏನು ಮಾಡಿ
ಹಾಂ, ರೋಡು ಚಾಯ ಉಂಡು.
ಹಂಗೆ ಮಾಡಿ, ಹಂಗೆ ಮಾಡಿ. ಚಾಯ್ ಆಯ್ತಲ್ಲ.
ಅಲ್ಲ, ಇನ್ನೂ ಇನ್ನೂ ಚಾಯ ಉಂಟಲ್ಲ ರೋಡ್.
ಬೇಡ.
ಬೆಂಕಿ ಬೆಂಕಿ ನೋಡ್ಕೊಳ್ಳಿ.
ಅಣ್ಣ.
ಕೈ.
ಅಂಗಡಿ ತಂಗೆತ ಅಲ್ಲಣ್ಣ, ಇದಕ್ಕೆ ಬಾಳಕ್ ಜಿಪ್ತೆ ಅಣ್ಣ.
ಅಲ್ಲ.
ಇವತ್ತು ನಮ್ಮ ಈ ಕೆದಮುಳ್ಳೂರು ಭಾಗದ ಈ ಕ್ರಿಶ್ಚಿಯನ್ ಕಾಲೋನಿ ಭಾಗಕ್ಕೆ ನಾಪೋಕ್ಲು, ಎಡಪಾಲ, ಕಡಂಗ, ಕ್ರಿಶ್ಚಿಯನ್ ಕಾಲೋನಿ ಹಾಗೂ ಬೋಯ್ಕೇರಿಯಿಂದ ವಿರಾಜಪೇಟೆಗೆ ಹೋಗುವಂಥ ಬಸ್ಸು ಸುಮಾರು ಆರು ವರ್ಷಗಳಿಂದ ಕೋವಿಡ್ ಸಂದರ್ಭದಲ್ಲಿ ನಿಂತಂಥ ಬಸ್ಸನ್ನು ಇವತ್ತು ನಮಗೆ ಒಂದು ಶುಭ ದಿನ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಈ ಕೆದಮುಳ್ಳೂರು ವಲಯ ಕಾಂಗ್ರೆಸ್ನ ಎಲ್ಲ ಸದಸ್ಯರು ನಾವು ಇದರ ಹಿಂದೆ ನಾವು ಇಲ್ಲಿ ಅವ್ರಿಗೆ ಒಂದು ಶಪಥ ಮಾಡ್ಕೊಂಡಿದ್ದೇವೆ. ನಾವು ಇವತ್ತು ಬರುವಾಗ ನಾವು ನಿಮ್ಮಲ್ಲಿಗೆ ಬಸ್ಸು ಬರದೆ ನಾವು ಈ ಕಡೆಗೆ ನಾವು ಬರೋದಿಲ್ಲ ಅಂತ ಹೇಳುವಂಥ ಒಂದು ಇದನ್ನು ಇಟ್ಕೊಂಡು ನಾವು ಇವತ್ತೇನು ನಮ್ಮ ನೆಚ್ಚಿನ ಶಾಸಕರಾದಂಥ ಪೊನ್ನಣ್ಣ ಅವರು ಇದರ ಹಿಂದೆ ತುಂಬ ಮುತುವರ್ಜಿ ವಹಿಸಿ ಸಾಧಾರಣ ನಾವು ನಾಪೋಕ್ಲಿಂದ ಕುಶಾಲನಗರದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಸಹ ಬಂದಿರುವಾಗ ನಾವು ಅವರಿಗೂ ಸಹ ನಾವು ಅಹವಾಲನ್ನು ಕೊಟ್ಟಿದ್ದು. ಏನೋ ನಮ್ಮ ಸತತ ಪ್ರಯತ್ನದಿಂದ ಎಮ್ ಎಲ್ ಎ ಶಾಸಕರಾದ ಪೊನ್ನಣ್ಣನವರ ಸತತ ಪ್ರಯತ್ನದಿಂದ ಇವತ್ತು ನಮಗೆ ಆ ಬಸ್ಸನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ನನ್ನ ವೈಯಕ್ತಿಕ ಹಾಗೂ ಕೆದಮುಳ್ಳೂರು ಗ್ರಾಮ ಪಂಚಾಯತಿಯ ಪರವಾಗಿಯೂ ಹಾಗೂ ಈ ಕ್ರಿಶ್ಚಿಯನ್ ಕಾಲೋನಿ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಸರ್.
ಹಾಗೆಯೇ ನಮ್ಮ ಬೇಡಿಕೆ ಅಲ್ಲದೆ ಸಹ ಸಾರ್ವಜನಿಕರ ಬೇಡಿಕೆಯನ್ನು ಇಟ್ಟು, ಹಾಗೆ ಶಾಲಾ ಮಕ್ಕಳು ಹೋಗುವಂಥ ಸಂದರ್ಭ, ಇಲ್ಲಿ ಅಫಿಷಿಯಲ್ಸ್ಗಳು ಹೋಗುವಾಗ ಅವ್ರದ್ದು ಸಹ ಬೇಡಿಕೆ ಇತ್ತು, ನಮಗೆ ಈ ಭಾಗಕ್ಕೆ ಒಂದು ಬಸ್ಸನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳುವಂಥ ಅಭಿಪ್ರಾಯ ಬೇಡಿಕೆ ಇಟ್ಟುಕೊಂಡ ಸಂದರ್ಭದಲ್ಲಿ ಅದನ್ನು ಸಹ ನಾವು ಶಾಸಕರ ಗಮನಕ್ಕೆ ತಕ್ಕೊಂಬಂದಂಥ ಸಂದರ್ಭದಲ್ಲಿ ಅದನ್ನು ಸಹ ಅವರು ಮನಗಂಡು ಅದನ್ನು ಪುರಸ್ಕರಿಸಿ ಇವತ್ತು ನಮಗೆ ಬಸ್ಸನ್ನು ಒದಗಿಸ್ಕೊಟ್ಟಿದ್ದಾರೆ.
ಬಸ್ ಕೆದಮುಳ್ಳೂರಿನ ಕ್ರೈಸ್ಟ್ ಕಾಲೋನಿಗೆ ಆಗಮಿಸುತ್ತಿದ್ದಂತೆ ಅಲ್ಲಿನ ನಿವಾಸಿಗಳು ಬಸ್ಗೆ ಪೂಜೆ ಸಲ್ಲಿಸಿ ಸಿಹಿ ವಿತರಿಸಿದರು. ಸ್ಥಳೀಯ ನಿವಾಸಿ ಕುಮಾರಿ ಮಾತನಾಡಿ, ಈ ಬಸ್ ಸಂಚಾರದಿಂದ ತುಂಬಾ ಅನುಕೂಲವಾಗಿದೆ. ಶಾಸಕ ಪೊನ್ನಣ್ಣ ಅವರಿಗೆ ಧನ್ಯವಾದ ಹೇಳಿದರು.
ಕುಮಾರಿ ಅಂತ. ನಾನು ಈ ಊರಿಗೆ ಬಂದು ಒಂದು ಏಳು ಎಂಟು ವರ್ಷ ಆಯಿತು. ನಾನು ಬಂದಾಗ ಕೊರೋನಾ ಟೈಮಲ್ಲಿ ಬಸ್ ಇತ್ತು. ಆಗ ಮಕ್ ಕೊರೋನಾ ಟೈಮಲ್ಲಿ ಬಸ್ ನಿಂತು ಹೋಗಿತ್ತು. ಅದಕ್ಕಿಂತ ಮುಂಚೆ ಮಕ್ಕಳಿಗೆಲ್ಲ ಒಂದು ಒಳ್ಳೇದಾಗಿತ್ತು ಬಸ್ ಸ್ಕೂಲ್ ಟೈಮ್ ಹೊತ್ತಿಗೆ. ಈಗ ಪೊನ್ನಣ್ಣನವರು ಬಸ್ ಬಿಟ್ಟಿದ್ದಾರೆ ಮಾತಾಡಿ, ಅದರಿಂದ ಈಗ ಮಕ್ಕಳಿಗೆ ಮತ್ತೆ ಕೆಲಸಕ್ಕೆ ಎಂಟೂವರೆ ಟೈಮ್ಗೆ ಹೋಗೋರಿಗೆ ಎಲ್ಲರಿಗೂ ಒಳ್ಳೇದಾಯ್ತಾ ಇದೆ. ಅದರಿಂದ ಅವರಿಗೆ ಒಂದು ಧನ್ಯವಾದ.
ದೀಪಕ್ ಅವರು ಮಾತನಾಡಿ, ಬೆಳಗ್ಗೆ ಮತ್ತು ಸಂಜೆ ಶಾಲಾ ಮಕ್ಕಳಿಗೆ ಹಾಗೂ ನಗರ ಪ್ರದೇಶದಲ್ಲಿ ಕೆಲಸಕ್ಕೆ ಹೋಗಿ ಬರಲು ಈ ಬಸ್ ಸಂಚಾರವಿಲ್ಲದೆ ತೊಂದರೆಯಾಗುತ್ತಿತ್ತು. ಶಾಸಕರು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಹೆಸರು ದೀಪಕ್ ಅಂತ, ನಾವು ಕೆದಮುಳ್ಳೂರು ಗ್ರಾಮಸ್ಥರು. ಇಲ್ಲಿ ಮೊದಲು ಕೊರೋನಾ ಟೈಮಲ್ಲಿ ಬಸ್ ಬರ್ತಾ ಇತ್ತು, ಅದರ ಮೇಲೆ ಬಸ್ ಬರ್ತಾ ಇಲ್ಲ. ಆದ್ದರಿಂದ ಜನರಿಗೆ ತುಂಬ ತೊಂದರೆ ಆಗಿದೆ.
ಇಲ್ಲಿ ಸ್ವೀಟ್ ಇಲ್ಲ ಬಾಬ್ಡಿ
ಸ್ಕೂಲ್ ಮಕ್ಕಳಿಗಾಗಲಿ ವಯಸ್ಸಾದವ್ರಿಗಾಗಲಿ ಬಸ್ಸಿನ ವ್ಯವಸ್ಥೆ ಇಲ್ಲದೆ ತುಂಬ ಕಷ್ಟ ಆಗಿದೆ.
ಕೊಡಲ್ಲಿ ಅಜ್ಜನ್ ಕೃಷ
ಅದರ ಮೇರೆಗೆ ನಾವು ಪೊನ್ನಣ್ಣ ಸರ್ ಗೆದ್ದ ನಂತರ ಅವರ ಮೇಲೆ ಒಂದು ಬೇಡಿಕೆ ಇಟ್ಟು ತುಂಬ ಸತತ ಪ್ರಯತ್ನ ಮಾಡಿದೆವು ನಾವು.
ಅಟ್ಟಿ ಕೊಡು ಒಂದು.
ಮಹೇಶನವರು, ಪ್ರಶಾಂತ್ ಅವರು, ನಮ್ಮ ಊರಿನ ವಿನು, ಪ್ರವೀಣ್, ಇಸ್ಮಾಯಿಲ್ ಅವರು ಎಲ್ಲರೂ ಅಪ್ಲಿಕೇಶನ್ ಕೊಟ್ಟು ಪ್ರಯತ್ನ ಪಟ್ಟು ಎ ಎಸ್ ಪೊನ್ನಣ್ಣವರು ನಮಗೆ ಬಸ್ಸನ್ನು ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಅರ್ಪಿಸ್ತೀವಿ. ಸದಾ ಚಿರಋಣಿಯಾಗಿರ್ತೀವಿ ಅಂತ ನಾವು ಕೇಳ್ಕೊಳ್ತೀವಿ.